ಸಮಾಜದ ಏಳಿಗೆಗಾಗಿ ಸಮಾಜದಲ್ಲಿ ಧರ್ಮವನ್ನು ಜಾಗೃತಿಗೊಳಿಸುವಂತದ್ದು ಸಮಾಜಕ್ಕೆ ಸಹದಾರಿಯನ್ನ ತೋರಿಸ್ತಕ್ಕಂಥದ್ದು ಮತ್ತು ಆತ್ಮ ಕಲ್ಯಾಣವನ್ನ ಮಾಡ್ಕೋಬೇಕು ಅಂತಕ್ಕಂಥ ಸದುದ್ದೇಶವನ್ನ ತಮ್ಮ ಜೀವನ ಪೂರ್ಣ ಸಮಾಜಕ್ಕಾಗಿ ಸಮರ್ಪಣೆ ಮಾಡಿರ್ತಕ್ಕಂಥ ಮಾಮುನಿಗಳ ಒಂದು ಆರಾಧನೆ ಮಾಡ್ತಕ್ಕಂಥದ್ದು ನಮ್ಮೆಲ್ಲರಿಗೆ ಸಿಕ್ಕಿರ್ತಕ್ಕಂಥ ಒಂದು ಸೌಭಾಗ್ಯ ಅಂತ ಹೇಳಿ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು ಮಹಾಮುನಿಗಳು ಯಾವತ್ತು ಧೈನ್ ಧರ್ಮ ನಶಿಸ್ ಹೋಗ್ಲಿಕ್ಕೆ ಪ್ರಾರಂಭ ಆದಂತ ಸಂದರ್ಭದಲ್ಲಿ ಸ್ಥಾಪನೆಯನ್ನ ಮಾಡಿ ಮಾನವ ಕುಲದಲ್ಲಿ ಹುಟ್ಟಿರ್ತಕ್ಕಂಥ ಮಾನವರಿಗೆ ಜೈನ ಧರ್ಮದಲ್ಲಿರ್ತಕ್ಕಂಥ ಅಹಿಂಸಾ ಧರ್ಮವನ್ನ ನಾವೆಲ್ಲರೂ ಕೂಡ ಪಾಲಿಸಿಕೊಂಡು ಜೀವನದಲ್ಲಿ ಪುಣ್ಯೆಯನ್ನೇ ಸಂಪಾದನೆ ಮಾಡಬೇಕು ಅಂತಕ್ಕಂಥ ಒಂದು ಸಂದೇಶವನ್ನ ಕೊಟ್ಟಿರ್ತಕ್ಕಂಥ ಶ್ರೇಷ್ಠ ಸಂತರಲ್ಲಿ ಪರಮ ಪೂಜ್ಯ ಶಾಂತಿಸಾಗರ್ ಮಹಾಮುನಿಗಳು ಅಂತ ಹೇಳಿದ್ರೆ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ ಶಾಂತ ಸ್ವಭಾವವನ್ನು ಇಟ್ಕೊಂಡು ಅಯುಸಾ ಧರ್ಮವನ್ನು ಪ್ರತಿಪಾದನೆ ಮಾಡೋದರ ಜೊತೆಗೆ ಅವರ ಜೀವನದುದ್ದಕ್ಕೂ ಕೂಡ ಶರೀರ ದಂಡನೆಯನ್ನ ಮಾಡಿರ್ತಕ್ಕಂಥ ಮಾಮುನಿಗಳು ಯಾರಾದ್ರೂ ಇದ್ರೆ ಅದು ಶಾಂತಿಸಾಗರ್ ಮಹಾರಾಜರು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾವೆಲ್ಲರೂ ಹೆಮ್ಮೆ ಪಡ್ಕೊಂಡು ಹೇಳ್ಬೇಕಾಗತ್ತೆ ಇವತ್ತು ವಿಶೇಷವಾಗಿ ಜೈನ ಧರ್ಮ ಎಲ್ಲ ಧರ್ಮದಲ್ಲಿನೂ ಕೂಡ ಶ್ರೇಷ್ಠತೆಯನ್ನು ಪಡ್ಕೊಂಡಿರ್ತಕ್ಕಂಥ ಧರ್ಮ ಜೈನ ಸಮಾಜ ಜೈನ ಧರ್ಮ ನಮಸ್ಕಾರ ಯಾಕಂತಂದ್ರೆ ಇವತ್ತು ಬಹಳ ಕಟ್ಟುನಿಟ್ಟಿನಿಂದ ಧರ್ಮವನ್ನ ಪಾಲನೆ ಮಾಡ್ತಕ್ಕಂಥ ಯಾವುದಾದ್ರೂ ಒಂದು ಧರ್ಮ ಇದ್ರೆ ಅದು ಜೈನ ಧರ್ಮ ಅಂತ ಹೇಳಿ ನಾವು ಯಾವುದೇ ಇಲ್ಲದೆ ಈ ಮಾತನ್ನ ಹೇಳಬೇಕಾಗತ್ತೆ ವಿಶೇಷವಾಗಿ ಅನೇಕ ಮುನಿಗಳು ಈ ಧರ್ಮವನ್ನು ಜಾಗೃತಗೊಳಿಸುವುದರಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಬಹಳ ದೊಡ್ಡ ಕಾರ್ಯಗಳನ್ನು ಮಾಡಿದ್ದಾರೆ ಇಲ್ಲಿ ಅನೇಕ ಮಹಾಮುನಿಗಳು ಕೂಡ ಇವತ್ತು ಬಂದಿದ್ದಾರೆ ಇಡೀ ತಮ್ಮ ಜೀವನವನ್ನು ಸಮಾಜಕ್ಕಾಗಿ ಮುಡುಪಿಟ್ಟಿರ್ತಕ್ಕಂಥ ಮುನಿಗಳು ವಿಶೇಷವಾಗಿ ಅವರ ಜೀವನ ಚರಿತ್ರೆಯನ್ನು ನಾವು ಹಾಕಿದರೆ ಬಹುಶಃ ಬೇರೆ ಧರ್ಮದಲ್ಲಿ ಇಂಥ ಮುನಿಗಳು ಸಿಗಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದನ್ನು ನಾವು ಅರ್ಥ ಮಾಡ್ಕೋಬೇಕು ಕಠೋರವಾಗಿರ್ತಕ್ಕಂಥ ತಪಸ್ಸು ಮತ್ತು ಸಮಾಜಕ್ಕೆ ಈ ಅಯುಸಾ ಧರ್ಮವನ್ನ ಪಾಲನೆ ಮಾಡಬೇಕು ಅಂತಕ್ಕಂಥ ಪ್ರತಿನಿತ್ಯ ಬೋಧನೆಯನ್ನು ಮಾಡ್ತಕ್ಕಂಥ ಕಾರ್ಯಗಳನ್ನು ಮಾಡ್ಕೊ ಬಂದಿದ್ದಾರೆ ವಿಶೇಷವಾಗಿ ನಾವೆಲ್ಲರೂ ಒಂದು ಅರ್ಥ ಮಾಡ್ಕೋಬೇಕು ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಗಳನ್ನು ಸುತ್ತಿ ಮಾನವ ಜನ್ಮಕ್ಕೆ ನಾವು ಬಂದಿರ್ತೀವಿ ಆ ಭಗವಂತ ನಮಗೆ ಒಂದು ಅವಕಾಶವನ್ನು ಕೊಟ್ಟಿರ್ತಾನೆ ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಸುತ್ತಿ ಮಾನವ ಜನ್ಮಕ್ಕೆ ಬಂದ ಮೇಲೆ ನಿನ್ನ ಆತ್ಮ ಕಲ್ಯಾಣವನ್ನ ಮಾಡ್ಕೋ ಅಂತ ಹೇಳಿ ನಮಗೊಂದು ಅವಕಾಶ ಕೊಟ್ಟಿರ್ತಾನೆ ಆ ಅವಕಾಶವನ್ನ ಹೇಗೆ ಬಳಸ್ಕೋಬೇಕು ನಮ್ಮ ಆತ್ಮ ಕಲ್ಯಾಣ ಹೇಗೆ ಆಗ್ಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದನ್ನ ಯಾರಾದ್ರೂ ನಮಗ ತಿಳುವಳಿಕೆ ಮಾಡಿ ಕೊಡ್ತಕ್ಕಂಥ ಮುನಿಗಳಿದ್ರೆ ಅದು ಜೈನ್ ಮುನಿಗಳು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಹೇಳಬೇಕಾಗತ್ತೆ ವಿಶೇಷವಾಗಿ ಇವತ್ತು ಇನ್ನು ಅನೇಕ ಮಹನೀಯರು ಮಾತಾಡ್ತಕ್ಕಂಥ ಸಂದರ್ಭ ಇದೆ ಆದರೆ ಸಮಾಜದ ಹಿರಿಯರು ಸೇರಿಕೊಂಡು ಕೆಲವೊಂದು ಸರ್ಕಾರದಲ್ಲಿ ಬೇಡಿಕೆಗಳನ್ನು ಇಟ್ಟಿದ್ದಾರೆ ಆ ಬೇಡಿಕೆ ಯಾವುದು ಅಂದರೆ ಒನ್ನೇದಾಗಿ ಜೈನರು ಸಾತ್ವಿಕ ಆಹಾರವನ್ನು ಸೇವನೆ ಮಾಡ್ತಕ್ಕಂಥವ್ರು ಸಸ್ಯಹಾರಿಗಳು ಅವರಿಗೆ ಪ್ರತ್ಯೇಕವಾಗಿರ್ತಕ್ಕಂಥ ಒಂದು ನಿಗಮವನ್ನು ಸ್ಥಾಪನೆ ಮಾಡಬೇಕು ಆ ಶಾಲೆ ಕಲಿತಕ್ಕಂಥ ವಿದ್ಯಾರ್ಥಿಗಳಿಗೆ ಪ್ರತ್ಯೇಕವಾಗಿರ್ತಕ್ಕಂಥ ಹಾಸ್ಟೆಲ್ಗಳನ್ನು ಪ್ರಾರಂಭಿಸಬೇಕು ಅಂತಕ್ಕಂಥ ಅನೇಕ ದಿನಗಳಿಂದ ತಮ್ಮ ಬೇಡಿಕೆ ಇದೆ ಆ ಬೇಡಿಕೆಯನ್ನು ಈಗಾಗಲೇ ನಾವು ಸರ್ಕಾರ ಮಟ್ಟದಲ್ಲಿ ಮಂಡನೆಯನ್ನು ಮಾಡಿದ್ದೀವಿ ವಿಧಾನಸಭೆಯಲ್ಲಿ ಕೂಡ ನಾವು ಅದನ್ನು ಗಮನವನ್ನು ಸೆಳೆದಿದ್ದೀವಿ ಅದರ ಜೊತೆಗೆ ಇವತ್ತು ಸಮಾಜದ ಮಂತ್ರಿಗಳು ಕೂಡ ಇದ್ದಾರೆ ಇಲ್ಲಿ ಡಿ ಸುಧಾಕರ್ ಅವರು ಸಮಾಜದ ಪ್ರತ್ಯೇಕ ನಿಗಮವನ್ನು ಮಾಡಲಿಕ್ಕೆ ಸಾಕಷ್ಟು ಅವರು ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ ಅನೇಕ ಬಾರಿ ನಮ್ಮೆಲ್ಲರ ಜೊತೆಗೆ ಚರ್ಚೆಯನ್ನು ಮಾಡಿದ್ದಾರೆ ನಮ್ಮ ಸಮಾಜಕ್ಕೆ ಪ್ರತ್ಯೇಕವಾಗಿರ್ತಕ್ಕಂಥ ನಿಗಮವನ್ನು ಸ್ಥಾಪನೆ ಮಾಡಬೇಕು ನಮ್ಮ ಸಮಾಜಕ್ಕೆ ಪ್ರತ್ಯೇಕವಾಗಿರ್ತಕ್ಕಂಥ ಮೀಸಲಾತಿಯನ್ನ ಕೊಡಬೇಕು ನಮ್ಮ ಸಮಾಜದ ನ್ಯಾಯಯುತವಾಗಿರ್ತಕ್ಕಂಥ ಬೇಡಿಕೆಗಳಿಗೆ ನೀವೆಲ್ಲರೂ ಕೈ ಜೋಡಿಸ್ಬೇಕು ಅಂತಕ್ಕಂಥ ಮಾತನ್ನು ಡಿ ಸುಧಾಕರ್ ಅವರು ನಮಗೆ ಮೇಲಿಂದ ಮೇಲೆ ಹೇಳ್ತಿದ್ದಾರೆ ಅದಕ್ಕೆ ನಾವೆಲ್ಲರೂ ಶಾಸಕರು ಅದರ ಜೊತೆಗೆ ನಮ್ಮ ಸಚಿವರು ಕೂಡ ನಿಮ್ಮ ಬೇಡಿಕೆಗೆ ಖಂಡಿತವಾಗಿ ನಾವು ಬೆಂಬಲವನ್ನು ಕೊಡೋದ್ರ ಜೊತೆಗೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಈ ಒಂದು ವಿಚಾರವನ್ನು ಗಮನಕ್ಕೆ ತರೋದ್ರ ಮುಖಾಂತರ ನಿಮ್ಮ ಬೇಡಿಕೆಯನ್ನು ಕೆಲವೇ ದಿವಸದಲ್ಲಿ ಈಡೇರಿಸಲಿಕ್ಕೆ ಒಂದು ಪ್ರಾಮಾಣಿಕವಾಗಿರ್ತಕ್ಕಂಥ ಪ್ರಯತ್ನವನ್ನ ಖಂಡಿತವಾಗಿ ನಾವು ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಿಕ್ ಬಯಸ್ತೀನಿ ವೇದಿಕೆ ಮೇಲೆ ನಮ್ಮ ಎಲ್ಲ ಕಾಂಗ್ರೆಸ್ ಶಾಸಕರು ಮಂತ್ರಿಗಳಿಗೆ ಒಂದು ಮಾತನ್ನ ಹೇಳಿಕ್ ಬಯಸ್ತೀನಿ ಇವತ್ತು ಕರ್ನಾಟಕದಲ್ಲಿ ಇರ್ಬೋದು ದೇಶದಲ್ಲಿ ಇರ್ಬೋದು ಕಾಂಗ್ರೆಸ್ ಪಕ್ಷ ಅನೇಕ ವರ್ಷದಿಂದ ಅಧಿಕಾರವನ್ನು ಮಾಡಿದೆ ಆ ಅಧಿಕಾರ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಪಕ್ಷದ ಚಿಹ್ನೆ ಆಗಿರ್ತಕ್ಕಂಥ ಏನು ಹಸ್ತದ ಗುರ್ತಿದೆ ಆ ಹಸ್ತದ ಗುರುತವನ್ನ ಕೊಟ್ಟಿರ್ತಕ್ಕಂಥವರು ಅದು ನಮ್ಮ ತಾಲೂಕಿನ ನಮ್ಮ ಅತನಿ ತಾಲೂಕಿನ ಸೇಡ್ಬಾಳ್ ಗ್ರಾಮದ ನಮ್ಮ ವಿದ್ಯಾನಂದ ಮುನಿ ಮಹಾರಾಜರು ಅಂತಕ್ಕಂಥದ್ದನ್ನು ನಾವು ಯಾರು ಕೂಡ ಮರಿಬಾರ್ದು ವಿದ್ಯಾನಂದ ಮುನಿ ಮಹಾರಾಜರು ಅವತ್ತಿನ ದಿವಸ ಇಂದಿರಾ ಗಾಂಧಿ ಅವರು ಕಷ್ಟ ಕಾಲದಲ್ಲಿ ಸಂದರ್ಭದಲ್ಲಿ ಮುನಿ ಮಹಾರಾಜರ ಹತ್ರ ಹೋಗಿ ಒಂದು ಮಾತನ್ನ ಕೇಳ್ತಾ ಇದ್ದಾರೆ ಕಷ್ಟ ಕಾಲದಲ್ಲಿ ನಾನು ಬಂದಿದ್ದೀನಿ ನನಗೆ ನಿಮ್ಮ ಆಶೀರ್ವಾದ ಬೇಕು ಅಂತ ಹೇಳಿ ಶ್ರೀಮತಿ ಇಂದಿರಾ ಗಾಂಧಿ ಅವರು ಬೇಡ್ಕೊಂಡಾಗ ಅವತ್ತಿನ ವಿದ್ಯಾನಂದ ಮುನಿ ಮಹಾರಾಜರು ಅವತ್ತು ಆಶೀರ್ವಾದ ಮಾಡ್ತಾರೆ ನೀನಿರ್ತಕ್ಕಂಥ ಆಕಳಕರು ಚಿನ್ನ ಬಲಿಗೊತ್ತು ನಿನಗೆ ಹೊಸದಾಗಿ ಒಂದು ಚಿನ್ನವನ್ನು ಕೊಡ್ತೀನಿ ಆ ಚಿನ್ನವನ್ನು ಪಡ್ಕೊಂಡು ಮತ್ತೆ ನೀನು ರಾಜ್ಯ ಭಾರ ಮಾಡುವಂತ ಹೇಳಿ ಒಂದು ಆದೇಶ ಮಾಡ್ತಾರೆ ಅವಾಗ ಮುನಿ ಮಹಾರಾಜರು ಏನು ನಮ್ಮ ಸೇಡ್ಬಾಳದಲ್ಲಿ ಜನಿಸಿರ್ತಕ್ಕಂಥ ಪುಣ್ಯ ಭೂಮಿಯಲ್ಲಿ ಬಂದಿರತಕ್ಕಂಥ ವಿದ್ಯಾನಂದ ಮುನಿ ಮಹಾರಾಜರು ಹಸ್ತದ ಗುರುತವನ್ನ ಕೊಟ್ಟು ಅವತ್ತು ಇಂದಿರಾ ಗಾಂಧಿಗೆ ಆಶೀರ್ವಾದ ಮಾಡಿರ್ತಕ್ಕಂಥ ಸಮಾಜ ಅದು ಜೈನ್ ಸಮಾಜ ಅಂತಕ್ಕಂಥದ್ದು ನಾವು ಯಾರು ಮರಿಬಾರ್ದು ಆ ಹಿನ್ನೆಲೆಯಲ್ಲಿ ಇವತ್ತು ಜೈನ್ ಸಮಾಜದ ಕೊಡುಗೆ ಕಾಂಗ್ರೆಸ್ ಪಕ್ಷಕ್ಕೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಇದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಿ ಅವರು ಬೇಡಿರ್ತಕ್ಕಂಥ ಒಂದೇ ಒಂದು ಬೇಡಿಕೆಯನ್ನು ನಾವು ಈಡೇರಿಸಬೇಕಾಗಿರ್ತಕ್ಕಂಥ ನಮ್ಮ ಅದು ಪ್ರಾಮಾಣಿಕವಾಗಿರ್ತಕ್ಕಂಥ ಧರ್ಮ ಅಂತಕ್ಕಂಥದ್ದನ್ನು ನಾವು ಅರ್ಥಕೊಂಡು ಅದನ್ನು ಸರ್ಕಾರದಲ್ಲಿ ಚರ್ಚೆಯನ್ನು ಮಾಡಿ ಈ ಸಮಾಜ ಬೇಡಿರ್ತಕ್ಕಂಥ ಬೇಡಿಕೆಯನ್ನು ನಾವು ಈಡೇರಿಸಲಿಕ್ಕೆ ಪ್ರಾಮಾಣಿಕವಾಗಿರ್ತಕ್ಕಂಥ ಪ್ರಯತ್ನವನ್ನು ನಾವೆಲ್ಲರೂ ಕೂಡಿ ಮಾಡೋಣ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಇನ್ನೊಂದು ಮನವಿ ಕೊಟ್ಟರು ನನ್ನ ಸ್ನೇಹಿತರು ಹೇಳ್ತಾ ಇದ್ರು ಇವತ್ತು ಧರ್ಮಸ್ಥಳದಲ್ಲಿ ನಡೆದಿರ್ತಕ್ಕಂಥ ಕಾರ್ಯಕ್ರಮದ ಬಗ್ಗೆ ಪ್ರಸ್ತಾವನೆ ಆಗಬೇಕು ಅಂತ ಖಂಡಿತವಾಗಿಯೂ ಕೂಡ ಧರ್ಮಸ್ಥಳದಲ್ಲಿ ನಡೆದಿರ್ತಕ್ಕಂಥ ಕಾರ್ಯನ ನಾವೆಲ್ಲರೂ ಕೂಡ ಅತ್ಯಂತ ಕಠೋರ ಶಬ್ದದಿಂದ ನಾವು ಖಂಡರೆಯನ್ನು ಮಾಡ್ತೀವಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ ಇವತ್ತು ಎಡಪಂಥೀಯರು ಅನೇಕರು ಸೇರ್ಕೊಂಡು ಈ ಧರ್ಮಸ್ಥಳದ ಧರ್ಮವನ್ನ ಹಾಳು ಮಾಡಬೇಕು ಅಂತಕ್ಕಂಥ ಹುನ್ನಾರವನ್ನು ಮಾಡಿರ್ತಕ್ಕಂಥದ್ದು ನಾವು ಯಾರೂ ಕೂಡ ಒಪ್ಪೋದಿಲ್ಲ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀವಿ ಅದಕ್ಕೆ ಯಾರು ಆ ಹುನ್ನಾರದಲ್ಲಿ ತೊಡಗಿದ್ದಾರೆ ಖಂಡಿತವಾಗಿಯೂ ನಮ್ಮ ಸರ್ಕಾರ ಅವರ ಮೇಲೆ ಕಠಿಣವಾಗಿರ್ತಕ್ಕಂಥ ಕ್ರಮವನ್ನು ತಗೊಳ್ಳಿಕ್ಕೆ ಹಿಂದೆ ನೋಡೋದಿಲ್ಲ ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ ನಾವೆಲ್ಲರೂ ನಿಮ್ಮ ಜೊತೆಗಿರ್ತೀವಿ ನಿಮ್ಮ ಬೇಡಿಕೆಗೆ ನಾವು ಸಹಮತವನ್ನ ವ್ಯಕ್ತ ಮಾಡುವುದರ ಜೊತೆಗೆ ಅದನ್ನು ಈಡೇರುವರಿಗೆ ನಾವು ಬೆಂಬಲಿಸ್ತೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ವಿಶೇಷವಾಗಿ ಈ ಕಾರ್ಯಕ್ರಮಕ್ಕೆ ನಮ್ಮ ಎಲ್ಲ ರಾಜಕೀಯ ಮುಖಂಡರನ್ನು ಕರೆಸಿಕೊಂಡು ನಮ್ಮೆಲ್ಲರಿಗೆ ಮನವರಿಕೆ ಮಾಡುವುದರ ಜೊತೆಗೆ ಸಮಾಜಕ್ಕೆ ಆಗಬೇಕಾಗಿರ್ತಕ್ಕಂಥ ಕಾರ್ಯಗಳನ್ನು ಗಮನವನ್ನು ಏನು ಸೆಳೆದಿದ್ದೀರಿ ನಿಮಗೆ ಧನ್ಯವಾದಗಳನ್ನು ಹೇಳೋದ್ರ ಜೊತೆಗೆ ಈ ಕಾರ್ಯಕ್ರಮಕ್ಕೆ ನಮ್ಮನ್ನು ಕರೆಸಿಕೊಂಡು ಮತ್ತು ಬಂದಂಥ ಸಂದರ್ಭದಲ್ಲಿ ನಮ್ಮನ್ನು ಗೌರವಿಸಿ ಒಂದೆರಡು ವಿಚಾರಗಳನ್ನು ಹಂಚಿಕೊಳ್ಳಿಕ್ಕೆ ಅನುವು ಮಾಡಿಕೊಟ್ಟಿರ್ತಕ್ಕಂಥ ಈ ಕಾರ್ಯಕ್ರಮದ ಎಲ್ಲ ಸಂಘಟಿಕರಿಗೆ ನಾನು ಹೃತ್ಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಹೇಳಿ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಜೈ ಜಿನೇಂದ್ರ